ಪರವಾಗಿ ಯಾರದಾರ ಅಂದ್ರೆ ಅದು ಮ್ಯೂಸಿಕ್ ಮೈಲಾರಿ ಅದಾನ.
ಓ ಭ್ರಮೆ ಹೆಂಗ್ ಹೇಳ್ತಿ?
ಅವರು ಲವ್ ಮಾಡ್ರ, ನಾನು ಲವ್ ಮಾಡಿ.
ಏ ಅವ್ರು ಮಾಡ್ತಾರ ಬಿಡು, ನೀ ಯಾರನ್ ಮಾಡಿ?
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾರು ಹೇಳ, ಯಾರು ಹೇಳ ನೋಡ್ಬೇಕ್ ನಾ.
ಹುಡುಗಿ.
ಅದೇ ಹುಡುಗಿ ಯಾರು, ಎಲ್ಲೇ ಇರ್ತಾಳ?
ನಮ್ಮೂರಕ್ಕೆ.
ಇಲ್ಲಿ ಎಲ್ಲಾರ ಬಂದಾಳ ಮತ್ತ?
ಇಲ್ಲಿ ಬಂದ್ರೆ ಕಡದ 12 ಮಾಡ್ತಿದ್ನಿ ಆಕಿನ.
ಇಲ್ಲಿ ಎಲ್ಲಾರ ಬಂದಾರನ್ರಿ? ಇಲ್ಲ, ಕಡದ 12 ಮಾಡ್ತೆ.
ಅಪ್ಪಿ, ದೇವರಿಗೆ ಬೆಳಗಕ್ಕ 1000 ದೀಪ ಇರಬಹುದು, ಆದ್ರ ಮೂರ್ತಿಗೆ ಬೆಳಗು ದೀಪನ ಬೇರೆ.
ಹಾ, ಇರ್ಬೋದು. ಹೋ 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 ಹೋ.
ನನ್ನ ಕಣ್ಣು ಮುಂದೆ ಸಾವಿರಾರು ಹುಡುಗಿಯರು ಓಡಾಡಬಹುದು, ನನ್ನ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹಾ, ನಿನ್ನ ಮನಸ್ಸಿನಾಗಿರೋ ಆ ಹುಡುಗಿ, ಆ ದೀಪ ಯಾರಪ್ಪ ಬೆಳಗು ನೋಡೋಣ ಹೊರಕ.
ನಾವಲ್ಲೇವಾ
ಏ ಹಂಗ್ ಮಾಡ್ಬೇಡ ಮೈಲಾರ ಹಂಗ.
ಹೇಳ
ಏ ನಮ್ಮ ಹುಡುಗರು ಪಾಪ ಅಷ್ಟೊಂದು ಅಪೇಕ್ಷೆ ಪಡತ್ತಾರ.
ಯಾರಂತ ಹೇಳ್ಬೇಕಪ್ಪ?
ಏ ಅಂದ್ರ ಲೆಕ್ಕಕ್ಕಿಲ್ಲ ಅಂತ. ಆ
ಜೀವನದಾಗ ಒಂದ ಮಾಡೀನಿ.
ಏನು?
ಇವತ್ತು ಅಕ್ಕಿದು ಮದುವೆ ಆಗೈತಿ, ನಂದು ಮದುವೆ ಆಗೈತಿ, ಅಕ್ಕಿ ಎರಡು ಮಕ್ಕಳ ತಾಯಿಗಳ, ನಾನು ಒಬ್ಬ ಮಗನ ತಂದೆ ಆಗೇನಿ.
ಹಾ,
ಆದ್ರೂ ಇವತ್ತು ಅಕ್ಕಿ ಮ್ಯಾಗ ಇಟ್ಟಿರುವಂತ ಗೌರವ ಹಂಗೈತಿ. ಇವತ್ತಿಗೂ ಕಷ್ಟ ಐತೆ ಅಂತ ಬಂದ್ರೆ ನಾನು ಕಾರ್ ಮಾರಿರ ಅಕ್ಕಿಗೆ ಹೆಲ್ಪ್ ಮಾಡ್ತೀನಿ. ನಾವು ಅಟ್ಟ ನೀ ಎತ್ತಿನಾರ ನಾವು ಲವ್ ಮಾಡಾಕ.
ಬಾ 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 ಬಾ. ಯಾ ಕಾರ್ ಮಾರ್ತೀನಿ, ಟ್ರ್ಯಾಕ್ಟರ್ ಮಾರ್ತೀನಿ ಅಂತಾರೆ, ಅವ್ರು ಏನು ಮಾಡೋದು ಇಲ್ಲ ಪ್ರೀತಿಗೋಸ್ಕರ.
ಅಪ್ಪಿ ನೀ ಬಂದು ಕೇಳ, ಅಲ್ಲಿ ಹೋಗಿ ಸೆಟ್ಲ್ ಆಗಿ ನೀ ಬಂದು ನನ್ ಕೇಳ.
ಏನಂತ?
ಮಾಡ್ಲಿಲ್ಲ ಅಂದ್ರೆ ಮತ್ ನಾವು ಇಟ್ಕೊಳ್ಳೋದ ಇಲ್ಲಿ ನಾವು ಮಾರೇ ನನ್ನ ಮಾತಾಡ್ಸಕ್ ಹಚ್ಚಬೇಡ, ನಾವು ಪೂರಾ ಲೋಕಲ್ ಆಗ್ಬಿಡ್ತೀವಿ.
ಏನ್ ಏನ್? ಏ ಮಾತ ಇಲ್ಲ, ಮಾತಾಡು ಮಾತಾಡು, ಮಾತಾಡಕ ಬಂದಿ ಮಾತಾಡ್ಬೇಕು ಹೇಳ, ಹಂಗ್ಯಾಕ್ ಮಾಡ್ತಿ ಪಾಪ ಅಣ್ಣವ್ರಿಗೆ.
ಮತ್ತ ಒಂದ್ ಮಾತು ಹೇಳ್ತೀನಿ, ಪ್ರೀತಿ ಒಳಗೆ ಎಷ್ಟು ನಿಯತ್ತ ನಮ್ಮ ಗಂಡುಡ್ರ ಅನ್ನಕ್ ಒಂದು ಉದಾಹರಣೆ ಕೊಡ್ತೀನಿ ನಿನಗೆ.
ಎಷ್ಟು?
ಇದ ಬನಶಂಕರಿ ಜಾತ್ರೆ, ನಮ್ಮ ದೋಸ್ತಂದ ಒಬ್ಬ ಒಂದ್ ಲವ್ ಆಗಿರುತ್ತೆ ಅನ್ಕೋ.
ಹಾ,
ಮುಂದೆ 5 ವರ್ಷ ಬಿಟ್ಟಿಂದ ಆಕಿ ಮದುವೆ ಆಗಿ ಹೋಗಿರ್ತಾಳ.
ಹೋಗಿರ್ತಾಳ.
ಇವಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹಾ,
ಇಲ್ಲೇ ಜಾತ್ರೆಗೆ ಇರ್ತಾರ, ಕಟ್ಕೊಂಡು ಹೆಂಡತಿ ಮಗ್ಳ ಇರ್ತಾಳ.
ಇರ್ತಾಳ.
ಅಲ್ಲೇ ಮೊದಲಿನ ಲವರ್ ಹೋಗಿ ಕೇಳ್ತಾರಂದ್ರ ನಮ್ಮ ಮನಸ್ಸು ಹೇಳ್ತಿರ್ತ, ಲೇ ದೋಸ್ತ ನಿನ್ನ ಮಾಜಿ ಡವ್ ಹೊಂಟೈತ್ ನೋಡ್ಲೆ ಅಲ್ಲೇ.
ಕರೇನ ರೀ? ಹೌದಾ? ನಿಮಗೂ ಅನುಭವ ಆಯ್ತಾ?
ಅಪ್ಪಿ ಅಪ್ಪಿ ತಪ್ಪಿ ಮನ್ಯಾಗ ಊಟಕ್ಕೆ ಕುಂತ ಫೋನ್ ಬರ್ಬೇಕು ಮೊದಲಿಂದ.
ಏನಾಗುತ್ತ?
ಎಷ್ಟ್ ಚಂದ ಎದ್ದು ಹೊರಗೆ ಹೊಕ್ಕಿ ನೀವು ನಾವು.
ಹೆಂಗ್ ಹೇಳ ಅದ ಐಡಿಯಾ ಹೆಂಗ ಅಂದ್ರ ನಿಮಗೂ ಗೊತ್ತೈತೆ ಅಂದಂಗ ಆಯ್ತು, ನೀವು ಅದ ಮಾಡ್ತೀರಿ. Okay, thank you.